ನಾವು ಕಾನೂನು ಕಾನೂನು ಕೈ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದಲ್ಲ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ಸರ್ ಇವಾಗ ನಾವು ತಪ್ಪು ಆಯ್ತು ಸರ್ ನಿಮ್ಮಲ್ಲಿ ಅಕಚಾರದಲ್ಲ ತಪ್ಪು ನಮ್ಮ ನಮ್ಮೇಲೆ ಎಫ್ಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಕಟ್ಟ ಕೂಡ ಬಾಬಾ ಸಾಹೇಬ್ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡಿರತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈಗ ಕಣ್ಸಪ್ಪ ಒಳ್ಳೇದು ನೀವ್ ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೋ ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಅಲ್ಲಿ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರ ಎಸ್ ಪಿ ಸಾಹೇಬ ಎಸ್ ಪಿ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಈಗೇನು ಕಂಪ್ಲೇಂಟ್ ಪಕ್ಕ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನಿಮ್ಗೆ ದೂರ್ ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸ್ಟಮ್ ಕಳ್ಸಿಕೊಡ್ತೀನಿ ಇಲ್ಲ ನೀವು ಮ್ಯಾನಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ಸಂಘಟನೆಯಲ್ಲಿ ಮ್ಯಾನೇಜ್ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನು ಫೋರ್ಸ್ ಮಾಡಕ್ ಆಗಲ್ಲ ಏನ್ ಡ್ಯೂಟಿ ಇದೆ ನಾನು ಮಾಡ್ಬೇಕು ذکارا ذکارا پرتک ذکارا ذکارا پرتک ذکارا ذکارا پرتک ذکارا پرتک ذکارا ذکارا پرتک ذکارا ذکارا پرتک ذکارا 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 நான் வாருகிறேன் <callwie> <prescribe>